Hello friends, welcome welcome back to my YouTube channel. So finally U P S ಸಿಗೆ ಜನತೆಯ ಒಂದು ಕೂಗು ಕೇಳೈತೆ ಅನಿಸ್ತೈತಿ. ಬಹಳಷ್ಟು ಜನ ಹರ್ಟ್ ಆಗತ್ತಿದ್ರು, ಸ್ಟ್ರೆಸ್ ಒಳಗೆಲ್ಲ ಇದ್ರು ಅಂತ ವಿದ್ಯಾರ್ಥಿಗಳಿಗೋಸ್ಕರ ಯು ಪಿ ಎಸ್ ಸಿ ಕಡೆಯಿಂದ ಒಂದು ಗಿಫ್ಟ್ ಅನ್ನ ಅಂತ ಹೇಳ್ಬೋದು. ಆಸ್ಪಿರೆಂಟ್ಸ್ಗೋಸ್ಕರ ಒಂದು ಖುಷಿಯ ಸಂಗತಿ ಏನಂತಂದ್ರ, U P S C Pratibha portal ಸೇತುನ launch ಮಾಡ್ಯಾರ. ಸೊ ಈ ಪೋರ್ಟಲ್ ಬಗ್ಗೆ ಆಲ್ಮೋಸ್ಟ್ ಒಂದು ವರ್ಷದಿಂದನೂ ಒಂದು ನ್ಯೂಸ್ ನಡೀತಾ ಇತ್ತು, ಬಟ್ ಈಗ ಲಾಂಚ್ ಆಗೈತಿ pratibha portal ಸೇತು. ಇದರ ಬಗ್ಗೆ ನಾವು ಈ ಒಂದು ವಿಡಿಯೋ ಒಳಗ ಡಿಸ್ಕಷನ್ ನ ಮಾಡೋಣ. ಸೊ ಇಂಥವನ್ನ ಇಂಪಾರ್ಟೆಂಟ್ ಅಂಡ್ ಯೂಸ್ಫುಲ್ ಕಂಟೆಂಟ್ ಸಲುವಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂಡ್ ಸಪೋರ್ಟ್ ಮಾಡ್ರಿ. ಸೊ ಇಲ್ಲಿ ಕ್ಲಿಯರ್ ಒಂದು ನೋಟಿಫಿಕೇಶನ್ ರಿಲೀಸ್ ಆಗೈತಿ ಯು ಪಿ ಎಸ್ ಸಿ ಕಡೆಯಿಂದ. ಅದ್ರ ಕ್ಲಿಯರ್ ಆಗಿ ಒಂದು ಮೆನ್ಷನ್ ಮಾಡಿದ್ದೇನಂದ್ರ, it's a second gateway for U P S C aspirants to shine beyond U P S C exam. So second gateway ಅಂತ ಕೊಟ್ಟಾರ, because first gateway it's it's U P S C ಪರೀಕ್ಷೆ, U P S C exam. So first gateway ಅಂದ್ರೆ ಏನು? ನೀವು I A S ಪರೀಕ್ಷೆ ಬರೀತೀರಿ, ಪ್ರಿಲಿಮ್ಸು ಮೇನ್ಸು ಇಂಟರ್ವ್ಯೂ ಕ್ಲಿಯರ್ ಮಾಡ್ತೀರಿ, ಸೊ ನೆಕ್ಸ್ಟ್ ಸರ್ವಿಸ್ ಒಳಗ ಅಲಾಟ್ ಆಗ್ತೀರಿ, ಜಾಬ್ ಸಿಗ್ತದ ಅದು. ಇನ್ನು ಸೆಕೆಂಡ್ ಗೇಟ್ವೇ ಅಂತ ಯಾಕೆ ಕೊಟ್ಟಾರಂದ್ರ ಈಗ ಯು ಪಿ ಎಸ್ ಸಿ ಒಂದು ಪರೀಕ್ಷೆ ಒಳಗ ಪ್ರಿಲಿಮ್ಸ್ ನ ಕ್ಲಿಯರ್ ಮಾಡಿ ಮೇನ್ಸ್ ಬರೆದು ಅದಾದ್ಮೇಲೆ ಇಂಟರ್ವ್ಯೂಗೂ ಅಟೆಂಡ್ ಆಗಿರ್ತಾರೆ, ಬಟ್ ಫೈನಲ್ ಲಿಸ್ಟ್ ಒಳಗ ಅವ್ರ ಹೆಸರು ಇರಂಗಿಲ್ಲ. ಸೊ ಆ ತರದ ವಿದ್ಯಾರ್ಥಿಗಳಿಗೋಸ್ಕರ ಇದೊಂದು ಸೆಕೆಂಡ್ ಗೇಟ್ವೇ. ವಿದ್ಯಾರ್ಥಿಗಳು ಇವನ್ U P S C journey ಹೆಂಗೈತಂದ್ರ, ಇಲ್ಲಿ ಒಂದೊಂದ್ ಮಾರ್ಕ್ಸ್ ಒಳಗನ ಎಕ್ಸಾಮ್ ಫೇಲ್ ಆಗ್ತಾರ, ಬಟ್ ಅದ್ರ ಸಲುವಾಗಿ ಅವರು ಐದರಿಂದ ಹತ್ತು ವರ್ಷ, ಆರು, ಎಂಟು, ಹತ್ತು ಈ ತರ ಬಹಳ ವರ್ಷಗಳ ಒಂದ ಸ್ಟ್ರಗಲ್ ಮಾಡಿರ್ತಾರ. ಅಂಡ್ ಆ ಟ್ಯಾಲೆಂಟ್ ಅವ್ರ ಆ ಒಂದು ಫೇಸ್ ಒಳಗ ಅರ್ನ್ ಮಾಡ್ಕೊಂಡಂತ, ಗಳಿಸ್ಕೊಂಡಂತ ಒಂದು ನಾಲೆಜ್ ಆಗಿರ್ಬೋದು, ಟ್ಯಾಲೆಂಟ್ ಆಗಿರ್ಬೋದು, ಸ್ಕಿಲ್ಸ್ ಆಗಿರ್ಬೋದು, ಅದ್ ಯಾವ್ದು ವೇಸ್ಟ್ ಆಗ್ಬಾರ್ದು. ಅಂಡ್ ಅವ್ರಿಗೆ ನೆಕ್ಸ್ಟ್ ಒಂದು ಜಾಬ್ ಅಪರ್ಚುನಿಟಿ ಸಿಗಬೇಕು, ಅವರು ಕರಿಯರ್ ಒಂದು ಜಾಬ್ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕ ಈ ಒಂದು ಪೋರ್ಟಲ್ ಲಾಂಚ್ ಆಗೈತಿ. ಸೊ ಇದರ ಪ್ರಕಾರ ಏನಂತಂದ್ರ, ಒಂದು ಪಿ ಎಸ್ ಯೂಸ್ ಆಗಿರ್ಬೋದು, ಅಟೋನಮಸ್ ಬಾಡೀಸ್ ಆಗಿರ್ಬೋದು, ಪ್ರೈವೇಟ್ ಆರ್ಗನೈಸೇಷನ್ಸ್ ಆಗಿರ್ಬೋದು, ಇಲ್ಲೆಲ್ಲ ಕಡೆ ನಿಮಗ ಜಾಬ್ ಅಪರ್ಚುನಿಟಿ ಸಿಗ್ತಾವ. ಇನ್ ಕೇಸ್ ನೀವು ಇಂಟರ್ವ್ಯೂನು ಕೊಟ್ಟ ಇಂಟರ್ವ್ಯೂ ಒಳಗೆ ಸೆಲೆಕ್ಟ್ ಆಗಿಲ್ಲ ಅಂದ್ರ. ಈ ಒಂದು ಸ್ಕೀಮ್ಗೆ ಪಬ್ಲಿಕ್ ಡಿಸ್ಕ್ಲೋಸರ್ ಸ್ಕೀಮ್ ಅಂತಾನೂ ಹೇಳ್ತಾರ. ಸೊ ಇಲ್ಲಿ ಕ್ಲಿಯರ್ ಆಗಿ ನೀವು ತಿಳ್ಕೊಬೇಕ ಏನಂದ್ರ, ಜಸ್ಟ್ ಪ್ರಿಲಿಮ್ಸ್ ಅಷ್ಟ ಪಾಸ್ ಆದ್ರ ಈ ಒಂದು ಅಪರ್ಚುನಿಟಿ ಸಿಗಂಗಿಲ್ಲ. ಪ್ರಿಲಿಮ್ಸ್ ಕ್ಲಿಯರ್ ಮಾಡಿ ಮೇನ್ಸ್ ಆಗಿರ್ಬೇಕು, ಇಂಟರ್ವ್ಯೂಗೂ ಅಟೆಂಡ್ ಆಗಿರ್ಬೇಕು, ಬಟ್ ಇಂಟರ್ವ್ಯೂ ಒಳಗೆ ಸೆಲೆಕ್ಟ್ ಆಗದೆ ಇರುವಂತ ವಿದ್ಯಾರ್ಥಿಗಳಿಗೆ ಇದು ಒಂದು ಒಳ್ಳೆಯ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಬಟ್ ಇಲ್ಲಿ ಏನಂದ್ರ, ಈಗ ನೀವು ಡ್ಯಾಫ್ ಫಿಲ್ ಮಾಡ್ತಿರ್ತೀರಿ, ಅವಾಗ ನಿಮ್ಮ ಒಂದು ಇನ್ಫಾರ್ಮೇಶನ್ಸ್ ಎಲ್ಲಾನು ನೀವು ಶೇರ್ ಮಾಡಬಹುದು ಅಂತ ಹೇಳಿ ಒಂದು ಆಪ್ಷನ್ ಇರ್ತದ. ನೀವು ಅಲ್ಲಿ ಅಲೌ ಕೊಟ್ಟಿದ್ರಿ ಅಂತಂದ್ರ ವಿದ್ಯಾರ್ಥಿಗಳ ಒಂದು ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಡೀಟೇಲ್ಸ್ ಎಲ್ಲ ವೆಬ್ಸೈಟ್ ಒಳಗೆ ಸಿಗ್ತದ. ಆ ಒಂದು ವೆಬ್ಸೈಟ್ ಒಳಗ ಈ ಒಂದು ಇನ್ಫಾರ್ಮೇಶನ್ ಎಲ್ಲಾನು ಎಂಪ್ಲಾಯರ್ಸ್ ಆಕ್ಸೆಸ್ ಮಾಡೋ ಒಂದು ಅವಕಾಶ ಸಿಗ್ತದೆ. ಎಂಪ್ಲಾಯರ್ಸ್ ಅಂದ್ರೆ ಯಾರೀಗ ಜಾಬ್ ಕೊಡಕ್ ನಿಂತಿರ್ತಾರ, ಒಂದು ಗೌರ್ಮೆಂಟ್ ಒಳಗಿನ ಮಿನಿಸ್ಟ್ರೀಸ್ ಆಗಿರ್ಬೋದು, ಪ್ರೈವೇಟ್ ಆರ್ಗನೈಸೇಷನ್ಸ್ ಅನ್ನ ಆಗಿರ್ಬೋದು, ಅಥವಾ ಬೇರೆ ಅಟಾನಮಸ್ ಬಾಡೀಸ್ ಆಗಿರ್ಬೋದು. ಈಗ ಅವ್ರಿಗೆಲ್ಲ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಿರ್ತದ. ಅಂತ ಟೈಮ್ ಒಳಗ ಅವರು U P S C ಒಂದು ಈ ಒಂದು ಲಿಂಕಿಗೆ ಕ್ಲಿಕ್ ಮಾಡಿದ್ರಂದ್ರ ಇಲ್ಲಿ ಒಂದು ಲಾಗಿನ್ ಪೇಜ್ ಓಪನ್ ಆಗ್ತದ. ಅಲ್ಲಿ ಅವ್ರು ಲಾಗಿನ್ ಆದ್ರಂದ್ರ ಅವಾಗ ಅಲ್ಲಿ ಒಂದು ವಿದ್ಯಾರ್ಥಿಗಳ ಒಂದು ಹೆಸರಾಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, father name, date of birth, contact number, ಅವರ ಪ್ರತಿಯೊಂದು ಡೀಟೇಲ್ಸ್ ಎಲ್ಲಾನು ಅವರಿಗೆ ಸಿಗ್ತದ. ಈ ಒಂದು ಪೋರ್ಟಲ್ದ ಒಂದು ಇಂಪಾರ್ಟೆನ್ಸ್ ಇದೆ. ಸೊ ಈ ಲಿಂಕ್ ಕ್ಲಿಕ್ ಮಾಡೋದ್ರ ಮೂಲಕ ಲಾಗಿನ್ ಆದ್ರಂದ್ರ ವಿದ್ಯಾರ್ಥಿಗಳ ಪೂರ್ತಿ ಒಂದು ಬಯೋಡಾಟಾನ ಸಿಕ್ಬಿಡ್ತದ. ಏನು ನೀವು ಡ್ಯಾಪ್ ಫಿಲ್ ಮಾಡುವಾಗ ಏನೇನ್ ಹಾಕಿರ್ತೀರಿ, ಹಾಬೀಸ್ ಆಗಿರ್ಬೋದು, ನಿಮ್ ಬಗ್ಗೆ ಎಲ್ಲಾನು ಎಂಪ್ಲಾಯರ್ಸ್ಗೆ ಗೊತ್ತಾಗ್ತದ. ಅಕಾರ್ಡಿಂಗ್ ಟು that ಅವ್ರ ನಿಮ್ಗ ಜಾಬ್ ಅಪರ್ಚುನಿಟಿ ಕೊಡ್ತಾರ, ಅವರ ಸ್ವತಃ ನಿಮಗ್ ಕಾಲ್ ಮಾಡ್ತಾರ. ಬಟ್ ಅದ್ರ ಸಲುವಾಗಿ ನೀವು ಒಂದು ಡ್ಯಾಪ್ ಫಿಲ್ ಮಾಡುವಾಗ ನಿಮ್ಮ ಇನ್ಫಾರ್ಮೇಶನ್ ವೆಬ್ಸೈಟ್ ಒಳಗನ ಉಳಿಸ್ಕೊಳ್ಳಿಕ್ಕೆ ಒಂದು ಅಲೌ ಏನ್ ಒಂದು ಬಾಕ್ಸ್ ಕೊಟ್ಟಿರ್ತಾರಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗ್ತದ. ಸೊ ಅನ್ಫಾರ್ಚುನೇಟ್ಲಿ ಯಾರ್ದಾರು ಇಂಟರ್ವ್ಯೂ ಟೈಮ್ ಒಳಗನು ಹೋಗಿ ಆಗಿಲ್ಲ ಅನ್ನೋರ್ಗುನು ಒಂದು ಒಳ್ಳೆಯ ಒಂದು ಜಾಬ್ ಕರಿಯರ್, ಒಂದು ಫ್ಯೂಚರ್ ಐತಿ. ಸೊ ಇದು ಇವತ್ತಿನ ಒಂದು ಇಂಪಾರ್ಟೆಂಟ್ ಕಂಟೆಂಟ್ ಆಗಿತ್ತು. ಅಂಡ್ ಡೆಫಿನೆಟ್ಲಿ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ಅಂಡ್ ದಯವಿಟ್ಟು ಈ ಇನ್ಫಾರ್ಮೇಶನ್ ಶೇರ್ ಆಗ್ತಾ ಇರ್ಬೇಕು ಜಾಸ್ತಿ, because employers ಎಲ್ಲರಿಗೂ ಇದ್ರ ಒಂದು ಅವೇರ್ನೆಸ್ ಗೊತ್ತಾಗ್ಬೇಕಂದ್ರ ವಿಡಿಯೋನ ಆದಷ್ಟು ಶೇರ್ ಮಾಡ್ರಿ. ಅಂಡ್ ನಿಮ್ಗೆ ಗೊತ್ತಿದ್ದವ್ರಿಗೂ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ರಿ. I hope ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ಇಂಥದ ಒಂದು ಇಂಪಾರ್ಟೆಂಟ್ ಕಂಟೆಂಟ್ ಜೊತೆ ಸಿಗೋಣ. ಅಂಡ್ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.